ಸುಮಾರು ಐದು ದಶಕಗಳಿಗೂ ಹೆಚ್ಚಿನ ಕ್ರಿಯಾಶೀಲ ವ್ಯಕ್ತಿತ್ವವನ್ನು ಮಾಡಿರುವಂತಹ ಸಿನಿಮಾವೇ ತನ್ನ ಉಸಿರು ಅದಕ್ಕಾಗಿಯೇ ನಾನಿದ್ದೇನೆ ಅನ್ನುವುದನ್ನು ಸಾದರ ಪ್ರಣಾಮಗಳಾಗಿ ತಿಳಿಸಿದಂತಹ ಪ್ರಮಾಣೀಕರಿಸಿದಂತಹ ವ್ಯಕ್ತಿ ಬಹುಮುಖಿ ವ್ಯಕ್ತಿತ್ವದ ದ್ವಾರ್ಕಿಶ್ ಆಶ್ಚರ್ಯ ಏನಪ್ಪ ಅಂತಂದರೆ ಅವರ ದೂರದರ್ಶಿತ್ವ ನಾವು ಇವತ್ತು ಪ್ಯಾನ್ ಇಂಡಿಯಾ ಸಿನಿಮಾಗಳ ಬಗ್ಗೆ ಮಾತಾಡ್ತೇವೆ ಆದರೆ ಅವರು ಮಾಡಿದ ಹಲವು ಸಿನಿಮಾಗಳು ಪ್ಯಾನ್ ಇಂಡಿಯಾ ಆಗಿತ್ತು ಅನ್ನೋದನ್ನು ಈಗ ಜ್ಞಾಪಿಸ್ಕೋಬೇಕು ಯಾರು ಯೋಚನೆ ಮಾಡದೇ ಇದ್ದಂತಹ ಕ್ಷಣಗಳಲ್ಲಿ ನಾನು ಹೊರ ದೇಶಕ್ಕೆ ಹೋಗಬಲ್ಲೆ ಹೊರ ರಾಜ್ಯಗಳಲ್ಲಿ ತಾವು ಆಯಾ ಭಾಷೆಗಳಲ್ಲಿ ಮಾಡಬಲ್ಲೆ ಒಬ್ಬ ಕನ್ನಡ ನಿರ್ಮಾಪಕ ಅಲ್ಲೆಲ್ಲ ತನ್ನತನವನ್ನು ಸಾಧಿಸಬಲ್ಲ ಅನ್ನೋದನ್ನು ತೋರಿಸಿಕೊಟ್ಟಂತಹ ಒಂದು ವ್ಯಕ್ತಿತ್ವ ಈ ವ್ಯಕ್ತಿತ್ವದ ಆಳ ಅಗಲವನ್ನು ಮುಂದಿನ ಪೀಳಿಗೆಗೆ ಪ್ರಸ್ತುತಪಡಿಸುವಂತಹ ಕೆಲಸ ಮಾಡಬೇಕು ಅದೇ ಅವರಿಗೆ ನಿಜವಾಗಿ ಸಲ್ಲಬೇಕಾದಂತಹ ಸ್ಮರಣೆ ಅಂತ ಅನಿಸುತ್ತೆ ಅವರು ಮಾಡಿರುವ ಅಷ್ಟು ಸಿನಿಮಾಗಳನ್ನು ಒಂದು ಕಡೆ ಇಡೋದಾಗಲಿ ಅವುಗಳನ್ನು ದಾಖಲಿಸೋದಾಗಲಿ ಅದರ ಮುಖಾಂತರ ಅವರ ಕ್ರಿಯಾಶೀಲ ವ್ಯಕ್ತಿತ್ವವನ್ನು ಅಳೆಯೋದಾಗಲಿ ಇವುಗಳು ಇವತ್ತಿನ ಮುಂದಿನ ಪೀಳಿಗೆಗೆ ಬೇಕಾಗಿರುವಂತಹ ಪ್ರಭಾವಳಿಗಳು ಆ ದಿಸೆಯಲ್ಲಿ ನಾವು ಅದನ್ನು ಭಾಳ ಚೆನ್ನಾಗಿ ಮಾಡಬೇಕೇ ಅವರನ್ನು ನೆನಪಿಸ್ಕೋಬೇಕು ನನ್ನ ಅದೃಷ್ಟ ಏನಪ್ಪ ಅಂತಂದರೆ ಅವರ ನಿರ್ಮಾಣದಲ್ಲಿ ನಾನು ಒಂದು ಸಿನಿಮಾ ಮಾಡಿದೆ ಯವರ್ ಅವರ ನಿರ್ಮಾಣದಲ್ಲಿ ಅದಕ್ಕೊಂದು ಕತೆ ಇದೆ ನಾನು ಅವರಿಗೆ ಆಯನ ಅಂತ ಒಂದು ಕಾದಂಬರಿಯನ್ನು ಕೊಟ್ಟಿದ್ದೆ ಆ ಕಾದಂಬರಿಯನ್ನು ಓದಿ ಅದನ್ನು ಸಿನಿಮಾ ಮಾಡೋದು ಅಂತ ಯೋಚನೆ ಆಗಿತ್ತು ಆದರೆ ಅವರು ಅದನ್ನು ಓದಲಿಲ್ಲ ಅವರು ಹೆಂಡತಿ ಕೊಟ್ಬಿಟ್ರು ನೀನು ಓದ್ಕೊಂಬ ಅಂತ ಅವರು ಎರಡೇ ದಿವಸದಲ್ಲಿ ಓದಿ ಏ ಮ ಚೆನ್ನಾಗಿದೆ ಕತೆ ಇದನ್ನೇ ಮಾಡು ಅಂತ ಹೇಳಿದ್ರು ನನಗೆ ಆದರೆ ಇವ್ರಿಗಾಗೇನಿಸ್ಲಿಲ್ಲ ಯಾಕೆಂದರೆ ನೀನು ಕಮರ್ಷಿಯಲ್ ಡೈರೆಕ್ಟರ್ ಆಗಬೇಕಯ್ಯ ಅಂತ ನಾನೊಂದು ನಿನಗೊಂದು ಕತೆ ಕೊಡ್ತೀನಿ ಅಂತ ನನಗೆ ರಾವಣ ರಾಜ್ಯ ಅಂತ ಒಂದು ಸಿನಿಮಾ ಮಾಡಿಸಿದ್ರು ನನ್ನ ಕೈ ನನ್ನ ಲೈಫ್ನಲ್ಲಿ ಕೇವಲ ಒಂದೇ ಒಂದು ರೀಮೇಕ್ ನಾನು ಮಾಡಿದ್ದು ನನ್ನ ಮೂವತ್ತೇಳು ಸಿನಿಮಾದಲ್ಲಿ ಒಂದೇ ಒಂದು ರೀಮೇಕು ಅದು ರಾವಣ ರಾಜ್ಯ ಅವರಿಗೋಸ್ಕರ ಮಾಡಿದೆ ಅವರ ಸ್ನೇಹಕ್ಕೋಸ್ಕರ ಮಾಡಿದೆ ಅವರ ಪ್ರೀತಿಗೋಸ್ಕರ ಮಾಡಿದೆ ಅವರು ಹೇಳಿದರು ಇದಾದ ಮೇಲೆ ನೀನು ಆಯನ ಮಾಡಬಹುದು ಅಂತ ಆಗ ಅವರು ಡಾನ್ಸ್ ರಾಜ ಡಾನ್ಸ್ ಸಿನಿಮಾ ಮಾಡ್ತಾಯಿದ್ದೆ ಡಾನ್ಸ್ ರಾಜ ಡಾನ್ಸ್ ಆಯಿತು ಅತ್ತ ಏನೇನೋ ಆಯಿತು ಅದರ ನಂತರ ಅವರು ಆಯನ ಮಾಡಲಿಕ್ಕಾಗಲಿಲ್ಲ ಆದರೆ ಆಸ್ಫೋಟ ಅನ್ನೋ ಹೆಸರಿನಲ್ಲಿ ಅದೇ ಕಾದಂಬರಿಯನ್ನು ವರ್ಗೀಸ್ ಪ್ರೊಡ್ಯೂಸ್ ಮಾಡಿದ್ರು ಅದಕ್ಕೆ ಗೋಲ್ಡ್ ಮೆಡಲ್ ಬಂತು ಆಗ ಬಂದು ಹೇಳಿದರು ನನಗೆ ಚಿನ್ನದ ಪದಕ ಕೊಡಿಸೋದ್ಬಿಟ್ಟು ನೀನು ಅವರೇ ಕೊಡಿಸ್ಬೇಕಲ್ಲ ಅಲ್ಲ ಸರ್ ಈಗಲೂ ಹೇಳಿ ನಿಮಗೋಸ್ಕರ ಇನ್ನೊಂದು ಕತೆ ರೆಡಿ ಮಾಡ್ತೀನಿ ಅಂತ ಹೇಳ್ತಾಯಿದ್ದೆ ನಂತರ ನಾವಿಬ್ಬರು ಒಟ್ಟಿಗೆ ಕೆಲಸ ಮಾಡಲಿಕ್ಕೆ ಆಗಲಿಲ್ಲ ಆದರೆ ಒಟ್ಟಿಗೆ ಕನ್ನಡ ಚಲನಚಿತ್ರರಂಗದ ಒಟ್ಟಾರೆ ಬೆಳವಣಿಗೆಯಲ್ಲಿ ಕೆಲಸ ಮಾಡಿದ್ದೇವೆ ಆ ಕೆಲಸಕ್ಕೆ ಇವತ್ತು ನನಗೆ ಸ್ಫೂರ್ತಿಯಾದಂಥ ದ್ವಾರ್ಕೀಶ್ ಅವರನ್ನು ಸದಾಕಾಲ ನೆನಪಿಸ್ಕೊತಾ ಇದ್ದೇನೆ ಅಷ್ಟೇ ಅಲ್ಲ ತುಂಬು ಜೀವನ ನಡೆಸಿದ್ದಾರೆ ತುಂಬು ಹೃದಯದ ವ್ಯಕ್ತಿ ನಗಿಸುವ ಎಲ್ಲರನ್ನೂ ಸದಾಕಾಲ ನಗೆಯಲ್ಲಿ ಬಿಡುವಂತಹ ಎಲ್ಲರನ್ನು ಆತ್ಮೀಯವಾಗಿ ಕಾಣುವಂಥ ಅವರ ನಗುಮುಖ ನಮ್ಮ ಕಣ್ಣು ಮುಂದೆ ಸದಾ ಇರಲಿ ಅವರ ಕೆಲಸಗಳು ನಮಗೆ ಸ್ಫೂರ್ತಿಯಾಗಲಿ ಅಂತ ಆಶಿಸ್ತೇನೆ ಕೇವಲ ಕನ್ನಡ ಚಿತ್ರರಂಗ ಅಲ್ಲ ಇದು ಭಾರತೀಯ ಚಲನಚಿತ್ರರಂಗ ಶೋಕ ಪಡುವ ದಿನ ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದೇನೆ ನಮಸ್ಕಾರ